99 ರೂಪಾಯಿಂದ ಶುರು ಆಗ್ತಾ ಇದೆ. ಸೀರೆಗಳು ಕೇವಲ 149 ರೂಪಾಯಿಂದ ಸಿಗ್ತಾ ಇದೆ. ಪುರುಷರ ಪ್ರೀಮಿಯಂ ಉಡುಪುಗಳು ಕೇವಲ 349 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿಗೆ ಸಾವಿರಾರು ಶಾಪಿಂಗ್ ಮಾಲ್ಗಳಿಗೆ ಪೂರೈಕೆದಾರರಾಗಿರುವ ಈ ಕಂಪನಿಯು ಮೊದಲನೇ ಬಾರಿಗೆ ನೇರವಾಗಿ 5 ದಿನಗಳವರೆಗೆ 90% ವರೆಗಿನ ಭಾರೀ ರಿಯಾಯಿತಿಯಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಉಡುಪುಗಳ ತಾಜಾ ಸ್ಟಾಕ್ ಅನ್ನು ಮಾರಾಟ ಮಾಡ್ತಾ ಇದೆ. ಇಲ್ಲಿ Scullers, Indigo Nation, Pepe Jeans, Indian Terrain, Flying Machine ಅಂತಹ ಪ್ರೀಮಿಯಂ ಬ್ರ್ಯಾಂಡ್ಗಳ ಉಡುಪುಗಳು ಅಪ್ ಟು 90% ಆಫ್ ನಲ್ಲಿ ಸಿಗ್ತಾ ಇದೆ. ಈ ಸೇಲ್ ಚಿಕ್ಕಮಗಳೂರಿನ ಬೇಲೂರು ರಸ್ತೆ ಕೋಟೆಯಲ್ಲಿರುವಂತಹ ಕೀರ್ತಿ ಕೃಷ್ಣ ಕನ್ವೆನ್ಷನ್ ಹಾಲ್ ನಲ್ಲಿ ಇದೇ ಫೆಬ್ರವರಿ 26, 27, 28, ಮಾರ್ಚ್ 1 ಹಾಗೂ 2ರಂದು ಕೇವಲ 5 ದಿನಗಳು ಮಾತ್ರ ನಡೀತಾ ಇದೆ. ಹಾಗಾಗಿ ಚಿಕ್ಕಮಗಳೂರಿನ ಜನರೇ, ಮಿಸ್ ಮಾಡದೆ ಈ ಸೇಲ್ ನಲ್ಲಿ ಶಾಪಿಂಗ್ ಮಾಡಿ. ನಮಸ್ಕಾರ.
ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಬಡಾ ಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲ ಅಂಗಡಿ ಮುಂಗಟ್ಟುಗಳನ್ನು ತೆರವು ಕಾರ್ಯಾಚರಣೆ ಮಾಡಿದ್ದು, ಸಂಬಂಧ ಇಲ್ಲದ ವ್ಯಕ್ತಿಗಳ ದೂರಿನ ಮೇರೆಗೆ ಸಂಸ್ಥೆಯ ಸದಸ್ಯರ ಮೇಲೆ ಹಾಗೂ ಊರಲ್ಲೇ ಇಲ್ಲದ ವ್ಯಕ್ತಿಗಳ ಮೇಲೆ ಎಫ್ಐಆರ್ ದಾಖಲು ಮಾಡಿರುವುದು ವಿಪರ್ಯಾಸವಾಗಿದೆ ಎಂದು ಜಾಮಿಯಾ ಮಸೀದಿ ಆಡಳಿತ ಸಂಸ್ಥೆ ಅಧ್ಯಕ್ಷರಾದ ಮುದಸಿರ್ ಪಾಷಾ ಹೇಳಿದರು.
2025ರಂದು ಬಡಾಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲವು ಅಂಗಡಿ ಮುಂಗಟ್ಟುಗಳನ್ನು ಏನು ತೆರವುಗೊಳಿಸಲಾಯಿತು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಸಂಖ್ಯೆ WP 55686/2017 ಹಾಗೂ WP ಸಂಖ್ಯೆ 55687/2017ರ ಆದೇಶದಂತೆ ತೆರವುಗೊಳಿಸಲಾಯಿತು. ಬಾಡಿಗೆದಾರರಾದಂತಹ ನಿರ್ಮಲಾ ಪಿ ಶೆಟ್ಟಿರವರ ಬಳಿ ತೆರಳಿ ಮಳಿಗೆಯನ್ನು ಖಾಲಿ ಮಾಡಲು ಸೂಚನೆ ನೀಡಲು ಅವರ ಹೋಟೆಲ್ ಬಳಿ ಹೋದಾಗ ಹೋಟೆಲ್ ಬಂದಿದ್ದ ಕಾರಣ ಫೋನ್ ಮುಖಾಂತರ ಕೋರ್ಟ್ ಆದೇಶವನ್ನು ತಿಳಿಸಲಾಯಿತು. ಫೋನ್ ಮುಖಾಂತರ ಆದೇಶವನ್ನು ತಿಳಿಸಿದ ನಂತರ ಫೋನ್ನಲ್ಲಿ ಅವರು ನಮಗೆ 2-3 ದಿನಗಳ ಕಾಲಾವಕಾಶವನ್ನು ನೀಡಿದರೆ ನಾವು ಹೋಟೆಲನ್ನು ಖಾಲಿ ಮಾಡಿಕೊಡುವ ಬಗ್ಗೆ ತಿಳಿಸಿರುತ್ತಾರೆ. ಶನಿವಾರ 1/3/2025ರಂದು ಖಾಲಿ ಮಾಡಿಕೊಡಲು ಒಪ್ಪಿರುತ್ತಾರೆ. ನಂತರ ನಾವು ಸೋಮವಾರದವರೆಗೆ ಕಾದು ಮಂಗಳವಾರ ದಿನ ಈ ಮಾಹಿತಿಯನ್ನು ನಾವು ಮೊದಲೇ ಪೊಲೀಸ್ನವರಿಗೆ ತಿಳಿಸಿರ್ತೀವಿ. ಆದರೆ ಅವರು ಆರ್ಡರಲ್ಲಿ ಸ್ಪೆಸಿಫಿಕ್ ಆಗಿ ಬಂದೋಬಸ್ತ್ ನೀಡಲು ಎಲ್ಲೂ ಇರಲ್ಲ ಅಂತೇಳಿ, ನಾವು ಬಂದೋಬಸ್ತ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ತಿಳಿಸಿರುತ್ತಾರೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಏನ್ ನ್ಯಾಯಾಲಯದಲ್ಲಿ ನಮಗೆ ಎವಿಕ್ಷನ್ ಮಾಡ್ಸಕ್ ಆರ್ಡರ್ಸ್ ಆಗಿತ್ತು, ಆ ಆರ್ಡರ್ಸ್ ಬೇಸ್ ಮೇಲೆ ನಾವು ಎವಿಕ್ಷನ್ ಮಾಡ್ಸಕ್ಕೆ ಹೋಗ್ತೀವಿ.
ಅದಲ್ಲದೆ ಬೇರೆ ಬೇರೆ ಯಾರಿಗೂ ಇದ್ರ ಬಗ್ಗೆ ಸಂಬಂಧ ಇರಲ್ಲ. ನಮಗೆ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ, ಆ ಆದೇಶದ ಮೇರೆಗೆ ನಾವು ತೆರವುಗೊಳಿಸಿರ್ತೀವಿ. ಬೇರೆ ಏನು ಅಲ್ಲಿ ಅಹಿತಕರ ಘಟನೆಗಳು ನಡೆದಿರಲ್ಲ, ಏನೂ ಇಲ್ಲ. ಯಾರೋ ಸಂಬಂಧ ಇಲ್ದಲೇ ಇರೋ ವ್ಯಕ್ತಿಗಳು ನಮ್ಮ ವಿರುದ್ಧ ದೂರು ಕೊಡ್ತಾರೆ ಅಂದ್ರೆ ಅದಕ್ಕೆ ನಮಗೆ ಸದಸ್ಯರಿಗೆ ಹಾಗೂ ಇನ್ನಿತರ ಜನರಿಗೆ ಮತ್ತು ಊರಲ್ಲೇ ಇಲ್ದಲೇ ಇರೋ ವ್ಯಕ್ತಿಗಳ ಮೇಲೆಲ್ಲ FIR ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಲಾ ಪಿ ಶೆಟ್ಟಿ ಅವರು ಸುಮಾರು 40 ವರ್ಷಗಳಿಂದ ಬಾಡಿಗೆದಾರರಾಗಿದ್ದು, 2017ರಿಂದ ಈವರೆಗೂ ಸುಮಾರು 14 ಲಕ್ಷ ಬಾಡಿಗೆ ಬಾಕಿ ಇದ್ದು, ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ತೆರವು ಕಾರ್ಯಾಚರಣೆ ಮಾಡಲಾಯಿತು ಎಂದರು.
ಇದು ನಮ್ಮ ಮನಸ್ಸಿಗೆ ಬಹಳ ಬೇಜಾರಾಗಿದೆ ಮತ್ತೆ ಹಾಗೂ FIR ಮಾಡಿರುವುದು ವಿಪರ್ಯಾಸ ಅಂತ ಅನಿಸಿದೆ. ಯಾಕೆಂತ ಹೇಳಿದ್ರೆ, ಯಾರೋ ಸಂಬಂಧ ಇಲ್ದಲೇ ಇರೋ ವ್ಯಕ್ತಿಗಳು ಬಂದು ದೂರು ಕೊಡ್ತಾರೆ ಅಂದ್ರೆ, ಅವ್ರು ದೂರು ಸ್ವೀಕರಿಸ್ತಾರೆ ಅಂದ್ರೆ ಇದು ಎಲ್ಲಿವರೆಗೂ ಸರಿ? ಹಾಗಾಗಿ ನಾವು ಇವತ್ತು ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಏನಂತ ಹೇಳಿದ್ರೆ, ನಾವು ಕಾನೂನು ರೀತಿ ಏನಿದೆ, ತೆರವು ಕಾರ್ಯಾಚರಣೆ ಮಾಡಿಸೋಕ್ಕೆ ಎವಿಕ್ಷನ್ ಆರ್ಡರ್ಸ್ ಆಗಿದೆ. ಈ ಎವಿಕ್ಷನ್ ಆರ್ಡರ್ಸ್ ಅನ್ನು ಇಟ್ಕೊಂಡು ನಾವು ಮುಂದುವರೆದಿದ್ದೀವಿ. ಇದ್ರ ಮುಂದೆನೂ ನಾವು ಕಾನೂನು ಹೋರಾಟ ಮಾಡೋಕ್ಕೆ ಸಿದ್ಧವಿದ್ದೀವಿ ಅಂತ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ. ಮಾಹಿತಿ ಕೊಟ್ಟಿಲ್ಲ, ಅದೌದು, ಒಪ್ತೀನಿ. ಆದರೆ ನಾನು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ದೆ. ಮೂರ್ನಾಲ್ಕು ದಿವಸದ ಹಿಂದೆನೇ ಅವರಿಗೆ ಭೇಟಿಯಾಗಿ ಹೇಳಿದ್ದೆ ಈ ಥರ ಇದೆ ಅಂತ. ಆದರೆ ಅವರು ಆರ್ಡರ್ ಸ್ಪೆಸಿಫಿಕ್ ಆಗಿಲ್ಲ, ನಾವು ಬಂದೋಬಸ್ತ್ ಕೊಡಬೇಕು ಅಂತ.
ಮಕ್ಕಳ ಉಡುಪುಗಳು ಕೇವಲ 99 ರೂಪಾಯಿಂದ ಶುರು ಆಗ್ತಾ ಇದೆ. ಸೀರೆಗಳು ಕೇವಲ 149 ರೂಪಾಯಿಂದ ಸಿಗ್ತಾ ಇದೆ. ಪುರುಷರ ಪ್ರೀಮಿಯಂ ಉಡುಪುಗಳು ಕೇವಲ 349 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಚಿಕ್ಕಮಗಳೂರಿನ ಇತಿಹಾಸದಲ್ಲೇ ಇದೇ ಮೊದಲನೇ ಬಾರಿಗೆ ಸಾವಿರಾರು ಶಾಪಿಂಗ್ ಮಾಲ್ಗಳಿಗೆ ಪೂರೈಕೆದಾರರಾಗಿರುವ ಈ ಕಂಪನಿಯು ಮೊದಲನೇ ಬಾರಿಗೆ ನೇರವಾಗಿ 5 ದಿನಗಳವರೆಗೆ 90% ವರೆಗಿನ ಭಾರೀ ರಿಯಾಯಿತಿಯಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಉಡುಪುಗಳ ತಾಜಾ ಸ್ಟಾಕ್ ಅನ್ನು ಮಾರಾಟ ಮಾಡ್ತಾ ಇದೆ. ಇಲ್ಲಿ Colours, Indigo Nation, Pepe Jeans, Indian Terrain, Flying Machine ಅಂತಹ ಪ್ರೀಮಿಯಂ ಬ್ರ್ಯಾಂಡ್ಗಳ ಉಡುಪುಗಳು ಅಪ್ ಟು 90% ಆಫ್ ನಲ್ಲಿ ಸಿಗ್ತಾ ಇದೆ. ಈ ಸೇಲ್ ಚಿಕ್ಕಮಗಳೂರಿನ ಬೇಲೂರು ರಸ್ತೆ ಕೋಟೆಯಲ್ಲಿರುವಂತಹ ಕೀರ್ತಿ ಕೃಷ್ಣ ಕನ್ವೆನ್ಷನ್ ಹಾಲ್ನಲ್ಲಿ ಇದೇ ಫೆಬ್ರವರಿ 26, 27, 28, ಮಾರ್ಚ್ 1 ಹಾಗೂ 2ರಂದು ಕೇವಲ 5 ದಿನಗಳು ಮಾತ್ರ ನಡೀತಾ ಇದೆ. ಹಾಗಾಗಿ ಚಿಕ್ಕಮಗಳೂರಿನ ಜನರೇ, ಮಿಸ್ ಮಾಡದೆ ಈ ಸೇಲ್ನಲ್ಲಿ ಶಾಪಿಂಗ್ ಮಾಡಿ. ನಮಸ್ಕಾರ.
ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಚಿಕ್ಕಮಗಳೂರು ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಬಡಾ ಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲ ಅಂಗಡಿ ಮುಂಗಟ್ಟುಗಳನ್ನು ತೆರವು ಕಾರ್ಯಾಚರಣೆ ಮಾಡಿದ್ದು, ಸಂಬಂಧ ಇಲ್ಲದ ವ್ಯಕ್ತಿಗಳ ದೂರಿನ ಮೇರೆಗೆ ಸಂಸ್ಥೆಯ ಸದಸ್ಯರ ಮೇಲೆ ಹಾಗೂ ಊರಲ್ಲೇ ಇಲ್ಲದ ವ್ಯಕ್ತಿಗಳ ಮೇಲೆ ಎಫ್ಐಆರ್ ದಾಖಲು ಮಾಡಿರುವುದು ವಿಪರ್ಯಾಸವಾಗಿದೆ ಎಂದು ಜಾಮಿಯಾ ಮಸೀದಿ ಆಡಳಿತ ಸಂಸ್ಥೆ ಅಧ್ಯಕ್ಷರಾದ ಮುದಸಿರ್ ಪಾಷಾ ಹೇಳಿದರು.
2025, ಐದರಂದು ಬಡಾಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲವು ಅಂಗಡಿ ಮುಂಗಟ್ಟುಗಳನ್ನು ಏನು ತೆರವುಗೊಳಿಸಲಾಯಿತು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಸಂಖ್ಯೆ WP 55686/2017 ಹಾಗೂ WP ಸಂಖ್ಯೆ 55687/2017ರ ಆದೇಶದಂತೆ ತೆರವುಗೊಳಿಸಲಾಯಿತು. ಬಾಡಿಗೆದಾರರಾದಂತಹ ನಿರ್ಮಲಾ ಪಿ ಶೆಟ್ಟಿರವರ ಬಳಿ ತೆರಳಿ ಮಳಿಗೆಯನ್ನು ಖಾಲಿ ಮಾಡಲು ಸೂಚನೆ ನೀಡಲು ಅವರ ಹೋಟೆಲ್ ಬಳಿ ಹೋದಾಗ ಹೋಟೆಲ್ ಬಂದಿದ್ದ ಕಾರಣ ಫೋನ್ ಮುಖಾಂತರ ಕೋರ್ಟ್ ಆದೇಶವನ್ನು ತಿಳಿಸಲಾಯಿತು. ಫೋನ್ ಮುಖಾಂತರ ಆದೇಶವನ್ನು ತಿಳಿಸಿದ ನಂತರ ಫೋನ್ನಲ್ಲಿ ಅವರು ನಮಗೆ 2-3 ದಿನಗಳ ಕಾಲಾವಕಾಶವನ್ನು ನೀಡಿದರೆ ನಾವು ಹೋಟೆಲನ್ನು ಖಾಲಿ ಮಾಡಿಕೊಡುವ ಬಗ್ಗೆ ತಿಳಿಸಿರುತ್ತಾರೆ. ಶನಿವಾರ 1-3-2025ರಂದು ಖಾಲಿ ಮಾಡಿಕೊಡಲು ಒಪ್ಪಿರುತ್ತಾರೆ. ನಂತರ ನಾವು ಸೋಮವಾರದವರೆಗೆ ಕಾದು ಮಂಗಳವಾರ ದಿನ ಈ ಮಾಹಿತಿಯನ್ನು ನಾವು ಮೊದಲೇ ಪೊಲೀಸ್ನವರಿಗೆ ತಿಳಿಸಿರ್ತೀವಿ. ಆದರೆ ಅವರು ಆರ್ಡರಲ್ಲಿ ಸ್ಪೆಸಿಫಿಕ್ ಆಗಿ ಬಂದೋಬಸ್ತ್ ನೀಡಲು ಎಲ್ಲೂ ಇರಲ್ಲ ಅಂತ ಹೇಳಿ ನಾವು ಬಂದೋಬಸ್ತ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ತಿಳಿಸಿರ್ತಾರೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಏನ್ ನ್ಯಾಯಾಲಯದಲ್ಲಿ ನಮಗೆ ಎವಿಕ್ಷನ್ ಮಾಡ್ಸಕ್ ಆರ್ಡರ್ಸ್ ಆಗಿತ್ತು, ಆ ಆರ್ಡರ್ಸ್ ಬೇಸ್ ಮೇಲೆ ನಾವು ಎವಿಕ್ಷನ್ ಮಾಡ್ಸಕ್ಕೆ ಹೋಗ್ತೀವಿ. ಅದಲ್ಲದೆ ಬೇರೆ ಬೇರೆ ಯಾರಿಗೂ ಇದ್ರ ಬಗ್ಗೆ ಸಂಬಂಧ ಇರಲ್ಲ. ನಮಗೆ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ, ಆ ಆದೇಶದ ಮೇರೆಗೆ ನಾವು ತೆರವುಗೊಳಿಸಿರ್ತೀವಿ. ಬೇರೆ ಏನು ಅಲ್ಲಿ ಅಹಿತಕರ ಘಟನೆಗಳು ನಡೆದಿರಲ್ಲ, ಏನೂ ಇಲ್ಲ. ಯಾರೋ ಸಂಬಂಧ ಇಲ್ದಲೇ ಇರೋ ವ್ಯಕ್ತಿಗಳು ನಮ್ಮ ವಿರುದ್ಧ ದೂರು ಕೊಡ್ತಾರೆ ಅಂದ್ರೆ ಅದಕ್ಕೆ ನಮಗೆ ಸದಸ್ಯರಿಗೆ ಹಾಗೂ ಇನ್ನಿತರ ಜನರಿಗೆ ಮತ್ತು ಊರಲ್ಲೇ ಇಲ್ದಲೇ ಇರೋ ವ್ಯಕ್ತಿಗಳ ಮೇಲೆಲ್ಲ FIR ಮಾಡಿದ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಲಾ ಪಿ ಶೆಟ್ಟಿ ಅವರು ಸುಮಾರು 40 ವರ್ಷಗಳಿಂದ ಬಾಡಿಗೆದಾರರಾಗಿದ್ದು, 2017ರಿಂದ ಈವರೆಗೂ ಸುಮಾರು 14 ಲಕ್ಷ ಬಾಡಿಗೆ ಬಾಕಿ ಇದ್ದು, ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ತೆರವು ಕಾರ್ಯಾಚರಣೆ ಮಾಡಲಾಯಿತು ಎಂದರು.
ಇದು ನಮ್ಮ ಮನಸ್ಸಿಗೆ ಬಹಳ ಬೇಜಾರಾಗಿದೆ ಮತ್ತೆ ಹಾಗೂ FIR ಮಾಡಿರುವುದು ವಿಪರ್ಯಾಸ ಅಂತ ಅನಿಸಿದೆ. ಯಾಕೆಂತ ಹೇಳಿದ್ರೆ ಯಾರೋ ಸಂಬಂಧ ಇಲ್ದಲೇ ಇರೋ ವ್ಯಕ್ತಿಗಳು ಬಂದು ದೂರು ಕೊಡ್ತಾರೆ ಅಂದ್ರೆ, ಅವ್ರು ದೂರು ಸ್ವೀಕರಿಸ್ತಾರೆ ಅಂದ್ರೆ ಇದು ಎಲ್ಲಿವರೆಗೂ ಸರಿ? ಹಾಗಾಗಿ ನಾವು ಇವತ್ತು ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಏನಂತ ಹೇಳಿದ್ರೆ, ನಾವು ಕಾನೂನು ರೀತಿ ಏನಿದೆ ತೆರವು ಕಾರ್ಯಾಚರಣೆ ಮಾಡ್ಸಕ್ಕೆ ಎವಿಕ್ಷನ್ ಆರ್ಡರ್ಸ್ ಆಗಿದೆ. ಈ ಎವಿಕ್ಷನ್ ಆರ್ಡರ್ಸ್ ಅನ್ನು ಇಟ್ಕೊಂಡು ನಾವು ಮುಂದುವರೆದಿದ್ದೀವಿ. ಇದ್ರ ಮುಂದೆನೂ ನಾವು ಕಾನೂನು ಹೋರಾಟ ಮಾಡೋಕ್ಕೆ ಸಿದ್ಧವಿದ್ದೀವಿ ಅಂತ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ. ಮಾಹಿತಿ ಕೊಟ್ಟಿಲ್ಲ, ಅದೌದು, ಒಪ್ತೀನಿ. ಆದರೆ ನಾನು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ದೆ. 3-4 ದಿವಸದ ಹಿಂದೆನೇ ಅವ್ರಿಗೆ ಭೇಟಿಯಾಗಿ ಹೇಳಿದ್ದೆ ಈ ಥರ ಇದೆ ಅಂತ. ಆದರೆ ಅವರು ಆರ್ಡರ್ ಸ್ಪೆಸಿಫಿಕ್ ಆಗಿಲ್ಲ, ನಾವು ಬಂದೋಬಸ್ತ್ ಕೊಡಬೇಕು ಅಂತ ಎಲ್ಲೂ ಉಲ್ಲೇಖ.